ನಿನ್ನಂತವರನ್ನು ಮಾತಾಡಿಸುವುದಕ್ಕಾಗಿ ನಮ್ಮಲ್ಲಿ ಆಚೆ ಈಚೆ ಇದ್ದಾರೆ ನೋಡು.
ನೋಡಿಯ ನಿಮ್ಮ ಹಣೆ ಬರ ನೋಡಿಯಾ, ಇಲ್ಲಿವರೆಗೆ ಬಂತು ನೋಡಿ.
ಆ
ಯಾವಾಗ ಜಾಪಾಗ ಮಾತಾಡ್ರಿ ಅವಾಗ ನಾನ್ ಲೆಕ್ಕ ಆಗದೆ. ಹಾರಾಡುವುದು ಕುಣಿಯುವುದು ಇವರಿಬ್ರು, ದಿನಕ್ಕೆ ಮೂರ್ ಮೂರ್ ಮಾಡುವುದು ಇವರಿಬ್ರು, ಆರು ತಿಂಗಳ ಸಂಬಳ ತಗೊಳ್ಳೋದು ನೀವ.
ಹ್ಮ್ ಆ ಏ ನಿನ್ನ ಸ್ವಭಾವ ಎಲ್ಲ ನಮಗೆ ಹೇಳಬೇಡ, ಮತ್ತು ನಮ್ಮ ಕೆಳಗೆ ಮತ್ತಾರು ಬೇಡ, ನಾನೇ ಸುಧಾರಿಸ್ತೇನೆ ಅಂತೇಳಿ ಇಬ್ಬಿಬ್ರು ಸಂಬಳ ತಕ್ಕೊಳ್ಳೋದು ನೀನು.
ನಮ್ಮ ಯಜಮಾನ್ರಿ ಇವರು.
ಆ
ಮೊನ್ನೆ ಒಬ್ನಿಗೆ ಹೇಳ್ದೆ, ನಿಮ್ಗೆ ಇವತ್ತು ಹೇಳಕೇನಲ್ಲ,
ಹಾ ಏ ಏನು ಎಂತದ್ದು?
ಮೊನ್ನೆ ಒಬ್ನಿಗೆ ಹೇಳ್ದೆ ಈಗ ಇದೇ ಇದೇ ವಿಷಯಕ್ಕೆ.
ಹೌದಾ?
ಹಾ, ಇವತ್ತು ನಿಮ್ಗೆ ಹೇಳ್ಬೇಕೇನೋ, ಬೇಡ ಅಲ್ಲ, ಬೇಡ ಬಿಡಿ, ಆ ಬೇಡ ಬಿಡಿ.
ಹೇಳ್ತೀಯ?
ನಾನು ಇಲ್ಲಿ ಅಧಿಕಾರಿಯ.
ನಿನ್ನ ಮುಚ್ಚಬಾಯಿ.
ಹೌದು. ಹಾ ಏ ಹಾ ಹಾ ಹಾ
ಅಧಿಕಾರಿ ಆದವ್ರು ಹೀಗಿರ್ತಾರ? ಪಟ್ಟದ ಕತ್ತಿ, ಮುದ್ರೆ ಉಂಗುರ, ಮುತ್ತಿನ ಕಿರೀಟ, ಮಳೆಗಾಲದಲ್ಲಿ ಖರ್ಚಿಗಿಲ್ಲ ಅಂತ ಮಾರ್ಕೊಂಡು ತಿಂದಿ ಹಾಗೆ.
ಮಳೆಗಾಲದಲ್ಲ ಅದು ಹೈಕೊಂಡ್ರು ಬ್ಯಾಗಡಿ ಹೊತ್ತಲ್ಲ ಅಂದ್ರೆ ಅಲ್ಲೇ ಕಳಚಿಟ್ಟಿದೆ.
ಹಾ,
ಕಿರೀಟ ಉಂಟು.
ಯಾರಿದ್ದಾರೆ ಏನು ಅಂತ ಒಂದು ಸ್ವಲ್ಪ ಕಲ್ಪನೆ ಬೇಕು
ನಾವು ದೊಡ್ಡ ಜನ ಇದ್ರೆ ಕಲ್ಪನೆ ಮಾಡಿಕೊಳ್ತೇವೆ.
ಅಲ್ವಾ?
ಹಾ,
ಒಳಗಡೆ ಹೋಗ್ತಾ ಇದ್ರಿ, ಅಲ್ಲಿ ಬರ್ದಾಕಿದ್ದೇವೆ ಹೌದಾ?
ನಾಮ ಫಲಕ.
ಅನ್ಯರಿಗೆ ಅನ್ಯರಿಗೆ ಪ್ರವೇಶ ಇಲ್ಲ, ಕೆಂಪು ಬಣ್ಣದಲ್ಲಿ ಬಿಳಿ ಅಕ್ಷರದಲ್ಲಿ ಬರ್ದಿದ್ದೇವೆ.
ಆಹಾ, ಹೌದೌದು.
ಅದೇಯಾ?
ಯಾವುದು ಅದು ಮಂದರ್ತಿ ಅದಲ್ಲ, ಅಲ್ಲಿ ಬರ್ದದ್ದು ಬೇರೆ ನಾವು.
ಅದೇ ಅದು.
ಹಾಗಾಗಿ ಈಗ ನಾನು ಇಲ್ಲಿಗೆ ಯಾರು,
ಹಾ,
ನೀನಿಲ್ಲಿ ಯಾರು?
ನೀ ಯಾರು?
ನಾನು ಯಾರು, ನನ್ನ ಯೋಗ್ಯ ಅಲ್ಲ ಒಂದು ಸ್ವಲ್ಪ ತಿಳ್ಕೊಳ್ಬೇಕಾ?
ನಾನು ತಿಳ್ಕೊಳ್ತೇನೆ, ನೀನು ಹೇಳು.
ಅಲ್ಲ ಗೊತ್ತಿಲ್ಲ ಪುಣ್ಯಾತ್ಮ.
ನಾನು ಇಲ್ಲಿ ಅಧಿಕಾರಿಯ.
ನಿನ್ನ ಮುಚ್ಚಬಾಯಿ.
ಹೌದು. ಹಾ ಏ ಹಾ ಹಾ ಹಾ
ಅಧಿಕಾರಿ ಆದವ್ರು ಹೀಗಿರ್ತಾರ? ಪಟ್ಟದ ಕತ್ತಿ, ಮುದ್ರೆ ಉಂಗುರ, ಮುತ್ತಿನ ಕಿರೀಟ, ಮಳೆಗಾಲದಲ್ಲಿ ಖರ್ಚಿಗಿಲ್ಲ ಅಂತ ಮಾರ್ಕೊಂಡು ತಿಂದಿ ಹಾಗೆ.
ಮಳೆಗಾಲದಲ್ಲ ಅದು ಹೈಕೊಂಡ್ರು ಬ್ಯಾಗಡಿ ಹೊತ್ತಲ್ಲ ಅಂದ್ರೆ ಅಲ್ಲೇ ಕಳಚಿಟ್ಟಿದೆ.
ಹಾ,
ಕಿರೀಟ ಉಂಟಂತಾದ್ರೆ ಇರುವುದೇ ಇಲ್ಲಿ.
ಬ್ಯಾಡ್ದಿದ್ದು ಹೇಳ್ತಾವ.
ವರ್ಷ ಇಡೀ ಇಲ್ಲೇ ಸಾಯ್ತೀಯ ಪಾಪಿ ಮಗನ ನೀನು. ಒಂದು ದಿನ ಮನೇಲಿ ಕುಳಿತುಕೊಳ್ಳುದಿಲ್ಲ ನೀನು, ಇಲ್ಲೇ ಸಾಯೋದು ನೀನೇ.
ವರ್ಷ ಇಡೀ ನೀ ಮತ್ತೆ ಎಲ್ಲಿರ್ತೆ?
ಏಯ್, ನಾವು ನಮ್ಮ ರಾಜ್ಯದಲ್ಲಿ ಇರ್ತೇವೆ, ಅದು ಬೇರೆ.
ಅದು ಬೇಡ,
ಆ ನಾವು ಇಲ್ಲೇ ಇರುವುದಾ?
ಹೌದಾ?
ಇದೆ. ಹಾಗಾಗಿ ಒಳಗಡೆ ಹೋಗ್ತಾ ಇದ್ದೀರಿ.
ಹಾ ಹಾ
ಹೋಗ್ತಾ ಇದ್ದ.
ಹೋಗುವಾಗ ಒಮ್ಮೆ ನೀವು ಮಾತ್ರ ಬಂದದ್ದ?
ಹ್ಮ್, ನಾವು ಮಾತ್ರ ಬಂದದ್ದಲ್ವಾ?
ಹಾ
ನಮ್ಮ ನೋಡ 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 ನಮ್ಮ ಸೈನ್ಯ ನೋಡು.
ಆಹಾ, ಇವತ್ತು ಬಹಳ ಸಂತೋಷ ಆಯ್ತು ಮಾರೆ.
ಯಾಕೆ?
ನೋಡಿ, ಇಲ್ಲಿಲ್ಲ ಅಂದ್ರು ನೋಡ, ಎಲ್ಲಿವರೆಗೆ ಕಣ್ಣಾಯಿಸಿದ್ರು ಅಲ್ಲಿವರೆಗೂ ಸೈನ್ಯ ಉಂಟು ಇವತ್ತು.
ಹೌದೌದು. ಹಾ,
ಇವತ್ತು ಬಹಳ ಸಂತೋಷ ಆಯ್ತು. ಇವರಿಗೆಲ್ಲ ಒಂದು ದೊಡ್ಡ ನಮಸ್ಕಾರ.
ಏಯ್, ಹಾ
ನಮ್ಮ ಕಲ್ಪನೆ ನೋಡು, ಇಷ್ಟು ಜನ ಸೇರಿದ್ದು ಮುಖ್ಯ ಅಲ್ಲ, ಬಹಳಷ್ಟು ಕಡೆ ಸೇರ್ತಾರೆ.
ಹಾ, ಹೌದೌದು,
ಸೇರಿದವರು ಎಂಥವ್ರು ಅನ್ನೋದು ಪ್ರಧಾನವಾಗಿರ್ತದೆ, ಎಲ್ಲಿವರೆಗೆ ಇರ್ತಾರೆ ಅನ್ನೋದೇ ಪ್ರಧಾನವಾಗಿರ್ತದೆ.
ಖಂಡಿತ ಖಂಡಿತ. ನಮ್ಮ ಸೈನ್ಯ ನಾವೆಲ್ಲಿವರೆಗಾಗಿ ಇರ್ತೇವೆ ಅಲ್ಲಿವರೆಗಾಗಿ ಬರ್ತಾರೆ.
ಇಲ್ಲ ಚಟಂಬಡಿ ಚಾ ಕೊಡೋರ ನಿಮ್ಮ
ಅದನ್ನ ರದ್ದು ಮಾಡುವ,
ಅದು ನಿಮ್ಮವರು ಮಾಡುವುದು.
ಆ ರದ್ದುಗೊಳಿಸುವ.
ರದ್ದುಗೊಳಿಸುವ, ಬೇಡ ಬೇಡ ಅದು ಇವತ್ತು.
ಹಾಗಾಗಿ ಹಾ ಬಹಳ ಒಳ್ಳೆ ಆಯ್ತು.
ಹಾ ಹಾ,
ಒಂದು ಕಲೆಗೆ ಇನ್ನೊಂದು ಕಾರ್ಯಕ್ರಮ ಮಾಡಿಸುವ ವ್ಯಕ್ತಿತ್ವ ಎಷ್ಟು ಅನ್ನೋದನ್ನು ಗೊತ್ತಾಗ್ತದೆ.
ಯೋಗ್ಯತೆ ಉಂಟು.
ಹೌದೌದು. ಹಾ ಹಾ ಹಾ,
ಹಾ,
ಮತ್ತೊಂದು ಆ ಕ್ಷೇತ್ರದ ಮಹಿಮೆ.
ವಿಷಯ ಅಂತ ಗೊತ್ತುಂಟಾ?
ಆ ಎಂಥದ್ದು ನೀವೇ?
ಅವ್ರನ್ನೆಲ್ಲ ಕರ್ಕೊಂಡು ಬಂದದ್ದು ನಾವೇ, ನಾವೇ ಕರೆದದ್ದು.
ಹೌದಾ? ಬಹಳ ಸಂತೋಷ
ಹೌದೌದು.
ಇವನಿಗೆ ವಿಷಯ ಗೊತ್ತಿಲ್ಲ ಪುಣ್ಯಾತ್ಮ.
ಅಲ್ವಾ?
ಹಾ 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 ಹಾ,
ಈಚೆ ನಿಮ್ದಾಯ್ತಲ್ಲ, ಈಚೆ ಪೂರ್ಣ ನಮ್ದೇ ಸೈನ್ಯ.
ಹೌದಾ?
ಹಾ ನೋಡು ಅಲ್ಲಿವರೆಗೂ ಉಂಟೀಗ.
ಆಗಲಿ ಆಗಲಿ. ಹಾ ಹಾ ಹಾ,
ಹಾಗಾಗಿ ಹಾ ನೀವು ಮಾತ್ರ ಬಂದದ್ದ?
ಅಲ್ಲ, ಒಡೆಯ ಬಂದಿದ್ದಾರೆ.
ಹಾ ಒಡಿ ಕೊಡು ಶುರು ಮಾಡಿ ಆಯ್ತಾ?
ನೀವೊಂದು ಏನ್ ತಿಂತೆ ಪುಣ್ಯಾತ್ಮ?
ಅಲ್ಲ ಅಂದ್ರೆ
ಒಡೆಯರು ಒಡೆಯರಿದ್ದಾರೆ, ಹಿಂದಿದ್ದಾರೆ ಒಡೆಯರು.
ಆ ಈಗ ಒಡೆಯರೆಲ್ಲ ಹಿಂದಾಯ್ತು, ಒಕ್ಕಲು ಮುಂದಾಯ್ತು. ಈಗ ಒಡೆಯರ್ ಜಾಗ ಕೊಟ್ಟು ಕೊಟ್ಟು ಕೊಟ್ಟ ಅಲ್ಲ ಒಡೆಯರ್
ಅದಲ್ವಾ?
ಹಿಂದಿದ್ದಾರೆ.
ಹಾ
ಯೋಗ್ಯವಾದ ಆಸನದಲ್ಲಿದ್ದಾರೆ. ನೋಡು ನೋಡು,
ತೆಗ್ದು ಕೊಟ್ರೀಗ ಎಲ್ಲಿಂದ ಒಂದು ತೊಟ್ಟಿ
ನಿನ್ನ ಕೈ ಕಡಿತೇನಪ್ಪ.
ನಿನ್ನ ಕೈ ಮುಂದೆ ಹೋಗುದು ಹೆಚ್ಚ.
ಅಲ್ವಾ, ಎಲ್ಲಿಂದ ಒಂದು ತೊಟ್ಟಿರ ಅನ್ಕೊಂಡು ಒಡಿಯ
ಥಟಿ ಕಟ್ಟಿರೋ ಎಲ್ಲ ಪುಣ್ಯಾತ್ಮದು ಕಟ್ಟಿರುವಂತ ಮುಂಡಾಸು.
ಹಾ ಮೂರ್ಖಸ
ಮೂರ್ಖಾಸ್ ನೀನು, ಮುಂಡಾಸು
ಮುಂಡ ಮುಂಡಾಸ್ ಮುಂಡಾಸ್. ಹಾ, ಹೋಗಿ ಮಾತಾಡ್ಸ್ಬೇಕಲ್ವಾ?
ಮಾತಾಡಿಸಿದ್ರೆ ಮಾತಾಡು.
ನೋಡು ನೋಡು,
ನೋಡುವ ನೋಡುವ. ಏ ಜೀವ ಇಲ್ಲ ಮರೆಯ.
ಹಾ ಹಾ
ಅದ್ಯಾರ
ಈ ಕ್ಷೇತ್ರಕ್ಕೆ ಬರುವುದ್ರೊಳಗೆ ಹೋಗಿ ಆಯ್ತಾ ಮರೆ. ನೋಡು, ಒಂದು ಏನಾದ್ರೂ ಒಂದು ಇದುಂಟ ನೋಡು ಪ್ರತಿಕ್ರಿಯೆ.
ಅಲ್ಲ, ನೀನು ಹಾಗೆ ಹಾಗೆ ನೋಡಿ ನಿನ್ಗೆ ಗೊತ್ತಾಯ್ತಾ?
ಹಾಗಾದ್ರೂ ಒಂದು ಕೆಲಸ ಮಾಡಿ, ಹೆಣ ಹೆಚ್ಚು ಹೆಚ್ಚೊತ್ತು ಇಟ್ಕೊಳ್ಬಾರ್ದು.
ಹೇಳು ಹೇಳು. ಹಾ,
ಇಟ್ಕೊಳ್ಬಾರ್ದು,
ಎಲ್ಲಾದ್ರೂ ಒಂದು ಹೊಂಡ ತೆಗೆದು, ಇದು ಜಾಗ ಯಾರದ್ದು ನೋಡ್ಕೊಳ್ಳಿ, ಕೇಳ್ಕೊಳ್ಳಿ.
ತೆಗ್ದು ಹಾ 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 ಹಾ.
ಅಲ್ಲಿ ಒಂದು ಹೊಂಡ ತೆಗೆದು ಆ ಅವನನ್ನು ಮುಚ್ಚಾಕಿ ಆಮೇಲೆ ಒಂದು ಚಪ್ಪಡಿ ಕಲ್ಲು ಇಡ್ಬೇಕು.
ಮುಚ್ಚಾಕಿ.
ಯಾಕೆ
ಅದು ಯಾಕೆ?
ಅದು ನಾಯಿ ಬಂದು ಭಯ ಹಾಕ್ಬಾರ್ದಲ್ಲ.
ನಮಗೆ ಸಮಸ್ಯೆ ಏನು ಗೊತ್ತುಂಟಾ?
ನಾಯಿ ಅಲ್ಲ,
ಹಾ, ನಾನೇ ಭಯ.
ನಾಯಿ ಬಾಯಿ ಆಗ್ತದೆ ಅಂತಲ್ಲ, ಸತ್ಯ. ನಿನ್ ಕೆಲವೊಂದೆಲ್ಲ ಗೊತ್ತಾಗ್ತದೆ ನೋಡು.
ನಿನ್ನ ಮೇಲೆ ಭರವಸೆ ಇಲ್ಲ ನಮಗೆ.
ಆ ಈಗ ಅವ್ರನ್ನ ಹೇಗೆ ಕರಿಬೇಕು? ಮಾತಾಡ್ಸ್ತಾರಲ್ಲ. ಹಾ, ಹೇಗೆ ಹೇಗೆ ಹೇಗೆ?
ಮಾತಾಡ್ಸು ಮಾತಾಡ್ಸು ಮಾತಾಡ್ತಾರೆ ಮಾತಾಡ್ಸು.
ಪ್ರಭುಗಳ
ಸ್ವಾಮಿಗಳೇ, ಅನ್ನದಾತರು, ಪ್ರಭುಗಳು, ಹೀಗೆ ಮಾತಾಡ್ಸು ಎಲ್ಲ ಹೇಳು.
ಹಾ ಹಾ, ಪ್ರಭುಗಳು ಸ್ವಾಮಿಗಳು ಅವರು ಕೂತದ್ದು
ಅನ್ನದಾತರು ಹಾ
ಹಾ ತಾತಾರ ನೇತಾರ
ಜಾಪು
ಟಿವಿಯಲ್ಲಿ ಕುಳಿತಿದ್ದಾರೆ.
ಯಾವ ಟಿವಿಯಲ್ಲಿ ಎಂತೆಲ್ಲ ಬರುತ್ತೆ ನಂಗೆ?
ಯಾವ್ದು ಬರ್ಬೇಕು ನಿನ್ಗೆ?
ಪುಟ್ಟಗೌರಿ, ಮಂಗಳಗೌರಿ ಇದೆಲ್ಲ ಬರುತ್ತೆ.
ಹಾ, ಅದೆಲ್ಲ ಬೇಕಿದ್ರೆ ಇಲ್ಲಿ ಬರಬಾರ್ದು, ಮನೆಯಲ್ಲೇ ಕುಳಿತುಕೊಳ್ಬೇಕು.
ಇವನಿಗೆ ಎಲ್ಲ ಅಭ್ಯಾಸ ಇವನಿಗೆ.
ಆಯ್ತಾಯ್ತು, ಹಾಗೆ ಮಾತಾಡ್ಸ್ತೆ. ಹಾ, ಎಂತ ಹೇಳುದಿಲ್ಲಲ್ಲ, ಎಂತ ಹೇಳುದಿಲ್ಲಲ್ಲ,
ಹಾ ಮಾತಾಡು. ಇಲ್ಲ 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 ಇಲ್ಲ
ಅಂತ ಹೇಳಿದ್ರೆ ಹೇಳಿದ್ರೆ ನೋಡು,
ಬೈಯುದಿಲ್ಲಲ್ಲ.
ಬೈದ್ರೆ ಗೊತ್ತಾಗ್ತದೆ.
ಇಲ್ಲ ಇಲ್ಲ ಮಾತಾಡ್ಸ
ಹಾ, ಓಂ ಸ್ವಾಮಿಯೇ. ಅದೆಲ್ಲ ಹೋಯ್ ಕಡೆ ನಮ್ಗೆ ಹೊಡುಕಿದ್ರು ಮರೆ. ಓಂ ಸ್ವಾಮಿಯೇ ಎನ್ ವಡಿಯೇ ಅನ್ನದಾನ ಪ್ರಭುವೇ ಕೆಂಪು ಮುಂಡಾಸಿನ ರವಿಯೇ.
ಬಾರ ಇಲ್ಲಿ, ಇಲ್ಲಿ ಬಾರ. ಎಂತದ್ದು ನೀನು ಬಾಯಿಡುದು ಯಾಕೆ? ಏಯ್, ಕೇಳುವವರಿದ್ದಾರೆ ಅಂತಾದ್ರೆ ಎಷ್ಟು ಮಾತಾಡ್ತೀಯಲ್ಲ ನೀನು, ಏನು ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ? ನೋಡುದು ಎಂತದ್ದು?
ಮಾತಾಡ, ಈಗ ಮಾತಾಡ.
ಅಲ್ಲ, ಹಾ, ಎಲೆ ಅಡಿಕೆ ಬೇಡು
ಈಗ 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 ಸ್ವರ ಏರ್ಸ. ಏ,
ಅಲ್ಲ ಮರೆ. ನೋಡಿ ನಾನು ಎಷ್ಟು ಏ ಅದೇ
ಕತ್ತರಿಸಿ ಬೀಸಾಡ್ತೇನೆ. ಎಂತದ್ದು ಎಂತದ್ದು? ಕುತ್ತಿಗೆ ಕತ್ತರಿಸಿ ಬೀಸಾಡ್ತೇನೆ.
ಅಯ್ಯಪ್ಪ, ನಾನು ಅಲ್ಲ ಓಯ್, ಎಷ್ಟು ಬಾರಿ ನಿಮ್ಮನ್ನು ಬಂದು ಮಾತಾಡಿಸಿದೆ ಹೌದಾ?
ಹಾ, ಏನು? ಆ
ನಿಮ್ಮಲ್ಲಿ ಒಂದಾದ್ರೂ ಪ್ರತಿಕ್ರಿಯೆ ಉಂಟ ಮರೇರೆ?
ಏ, ನಿನ್ನಲ್ಲಿ ಮಾತಾಡುವುದಕ್ಕೆ ಇರುವ ಜನ ಅಂತ ಮಾಡ್ಕೊಂಡ್ಯಾ?
ಓ ಹಾ, ಅಂದ್ರೆ
ಎಲ್ಲದಕ್ಕೂ ಸಮಾನತೆ ಎನ್ನುವುದು ಬೇಕಾಗ್ತದೆ.
ನಿಮ್ಗಿಲ್ಲಿ ಸಮಾನತೆ ಯಾವುದು ಕಡಿಮೆ ಆಯ್ತು?
ನಿನ್ನಂಥವರೊಟ್ಟಿಗೆ ಮಾತಾಡುವುದಕ್ಕೆ ಇರುವವ ನಾನಲ್ಲ, ನಿನ್ನಂಥವರನ್ನು ಮಾತಾಡಿಸುವುದಕ್ಕಾಗಿ ನಮ್ಮಲ್ಲಿ ಆಚೆ ಈಚೆ ಇದ್ದಾರೆ ನೋಡು.
ಹಾ ನೋಡಿಯ, ನಿಮ್ಮ ಹಣೆ ಬರ ನೋಡಿಯಾ, ಇಲ್ಲಿವರೆಗೆ ಬಂತು ನೋಡಿ.
ಆ
ಯಾವಾಗ ಜಾಪಾಗ ಮಾತಾಡ್ರಿ ಯಾವಾಗ ನಾನ್ ಲೆಕ್ಕ ಆಗದೆ.
ಹ್ಮ್
ಹಾರಾಡುವುದು ಕುಣಿಯುವುದು ಇವರಿಬ್ರು, ದಿನಕ್ಕೆ ಮೂರು ಮೂರು ಮಾಡುವುದು ಇವರಿಬ್ರು, ಆರು ತಿಂಗಳ ಸಂಬಳ ತಗೊಳ್ಳೋದು ನೀವ.
ಹ್ಮ್ ಆ ಏ, ನಿನ್ನ ಸ್ವಭಾವ ಎಲ್ಲ ನಮಗೆ ಹೇಳಬೇಡ, ಮತ್ತು ನಮ್ಮ ಕೆಳಗೆ ಮತ್ತಾರು ಬೇಡ, ನಾನೇ ಸುಧಾರಿಸ್ತೇನೆ ಅಂತೇಳಿ ಇಬ್ಬಿಬ್ರು ಸಂಬಳ ತಕ್ಕೊಳ್ಳೋದು ನೀನು.
ನಮ್ಮ ಯಜಮಾನ್ರಿ ಇವರು.
ಆ
ಮೊನ್ನೆ ಒಬ್ಬನಿಗೆ ಹೇಳ್ದೆ, ನಿಮ್ಗೆ ಇವತ್ತು ಹೇಳಕ್ಕೇನಲ್ಲ.
ಹಾ, ಏ ಏನು ಎಂತದ್ದು?
ಮೊನ್ನೆ ಒಬ್ನಿಗೆ ಹೇಳ್ದೆ ಈಗ ಇದೇ ಇದೇ ವಿಷಯಕ್ಕೆ.
ಹೌದಾ?
ಹಾ, ಇವತ್ತು ನಿಮ್ಗೆ ಹೇಳ್ಬೇಕೇನೋ, ಬೇಡಲ್ಲ?
ತೆ ಹೇಳ್ತೀಯ?
ಬೇಡ ಬಿಡಿ, ಆ ಬೇಡ ಬಿಡಿ.
ತೆಗೆದುಕೊಳ್ಳುವ ಸ್ಥಾನದಲ್ಲಿರುವವ ನಾನಲ್ಲ, ಕೊಡುವ ಸ್ಥಾನದಲ್ಲಿರುವವ ನಾನು.
ಹಾ ಹಾ, ಹೌದಾ?
ಅಂದ್ರೆ ದಾತಾರ ನಾನು.
ನಿಮ್ ದಾತಪ್ಪರೆಲ್ಲ ನೇತು ಹಾಕಿ ಬರ್ಬೇಕಿತ್ತಲ್ಲ, ಎಂತ?
ನಿನ್ನ ಕರ್ಮ ನಿನ್ನದು. ಹೆಚ್ಚು ಕಡಿಮೆ ಮಾತಾಡಿದರೆ ನಿನ್ನ ದಾತ ತಪ್ಪಿಸ್ತೇನೆ ಈಗ.
ಆ
ಏ, ಏನು ನನ್ನ ಪರಿಚಯ ಆಗ್ಲಿಲ್ವಾ?
ಓಯ್, ಇದು ಯಾರು ಉದಯಿತ ಮಾರಾಯ?
ಯಾರ
ಇವರು ಬೇರೆ ಯಾರು ಅಲ್ಲ, ನಮ್ಮ ರತ್ನಕ್ಕ. ಹೋಯ್
ಎಂತದ್ದು?
ರತ್ನಕ್ಕ, ಅದೇ ಮಸ್ಯ ಪ್ಯಾಂಕ್ ಪ್ಯಾಂಕ್, ಮಸ್ಯ ಪ್ಯಾಂಕ್ ಪ್ಯಾಂಕ್.
ಯಾರು? ಎಂತದ್ದು? ಅದಲ್ವ, ಮತ್ಸ್ಯದೇಶ ರಾಜರತ್ನಾಖ್ಯ.
ಹಾ ಹಾ ಹಾ, ಓ ಹೋ, ನೀವೇ ಅಲ್ಲ ಮಾರಾಯರೆ.
ಹ್ಮ್, ಏನು?
ಓಯ್, ಹೋದ ವರ್ಷ ಬಂದಾಗ ಎಂತ ಸಲುಗೆ ನಿಮ್ಮದ್ದು, ಈ ವರ್ಷ ಎಂತ ಆಯ್ತು ಮಾರಾಯರೆ?
ಹ್ಮ್, ಪ್ರತಿ ವರ್ಷ ಬಂದಾಗೆ ಬರ್ತಾ ಇದ್ರೆ ಯಾರೂ ಬೆಲೆ ಕೊಡುವುದಿಲ್ವ.
ಹಾ
ಸ್ವಲ್ಪ ಬದಲಾವಣೆ ಬೇಕು.
ಹಾ, ಬದಲಾವಣೆ.
ಅಂದು ಬಂದ ರೀತಿಯೇ ಬೇರೆ, ಇಂದು ಬಂದ ರೀತಿಯೇ ಬೇರೆ.
ಹೌದೌದು, ಈ ವರ್ಷ ದೊಡ್ಡ ದೊಡ್ಡ ಮುಂಡಾಸು ಕಟ್ಕೊಂಡೇ ಬಂದಿದ್ದೀರಿ.
ಹೌದು, ಕಾರಣ ಉಂಟು.
ಹಾ, ಏನು ಬಂದದ್ದು ಎಂತದ್ದು? ಹಾ,
ನಾವು ಹೋರಾಟಕ್ಕಾಗಿ ಬಂದಿದ್ದೇವೆ.
ಯಾರು ಯಾರಲ್ಲಿ ಹೋರಾಟ?
ನಿನ್ನಪ್ಪನಲ್ಲಿ ಹೋರಾಟ ಮಾಡುವುದಕ್ಕಾಗಿ ಬಂದಿದ್ದೇವೆ.
ಛೇ, ನಮ್ಮಪ್ಪ ಹೋಗಿ ಹತ್ತು ವರ್ಷ ಆಯ್ತು ಮಾರಾಯರೆ.
ಹ್ಮ್, ಯಾವಾಗ?
ಅವ್ರು ಬರ್ತಾರೆ ವರ್ಷಕ್ಕೊಮ್ಮೆ, ನಾವು ಕರೆಸ್ತೇವೆ ಅವರು.
ಹ್ಮ್, ಆ
ಅವರಿಗೆ ಒಂದೆಡೆ ಇಟ್ಟು ಅವರಿಗೆಲ್ಲ ಮನಸ್ಸಿಗೆ ತೃಪ್ತಿ ಮಾಡಿಸಿ ಅವರನ್ನು ಆತ್ಮಕ್ಕೆ ತೃಪ್ತಿ ಮಾಡಿಸಿ ಮೇಲೆ ಕಳಿಸ್ತೇವೆ ನಾವು.
ಹ್ಮ್
ಈ ವರ್ಷ ಎರಡು ಎಡೆ ಇಡ್ತೇವೆ, ಒಂದು ಅಪ್ಪನಿಗೆ, ಒಂದು ನಿಮಗೆ.
ಆ ಹಾ ಹಾ, ಯಾಕೆ? ಹ್ಮ್, ನನಗೆ ಯಾಕೆ?
ಕೂಕ ಸಂಭಾಷಣೆ ಮಾಡ್ತಾಯಿರಿ.
ಏ,
ಆದ್ರೂ ಒಂದು ಜಾಗೃತಿ ಮಾತು, ನನ್ನ ಅಪ್ಪನ ಎಡೆಯಿಂದ ಒಂದು ಹೋಳು ತೆಗೆದ್ರು ಜಾಗ್ರತೆ.
ಏನು
ಹಾ,
ನಾನು ಕೈ ಹಾಕಿದ್ರಾಗ ಮೊದಲೇ ನೀ ತಿಂದು ಮುಗಿಸ್ತಿ.
ನಿನಗೆ ಇಡುವ ಅಭ್ಯಾಸ ಉಂಟದಲ್ಲ?
ಏ, ನಿನ್ನಪ್ಪ ಅಂತ ಹೇಳಿದ್ರೆ ನಿನ್ನನ್ನ ಹುಟ್ಟಿಸಿದ ಅಪ್ಪ ಅಲ್ಲ, ನಿನ್ನನ್ನ ಸಾಕಿ ಸಲಹುತ್ತಾ ಇರುವ ನಿನ್ನೊಡೆಯ ದೇವವರ್ಮನಲ್ಲಿ ಹೋರಾಟಕ್ಕೆ ಬಂದಿದ್ದೇವೆ.
ಮತ್ತೆ ಹಾ, ದೇವರ ಮನೆಯಲ್ಲಿ ಯಾಕೆ ಹೋರಾಟ?
ಕಾರಣ ಉಂಟು.
ಏನು?
ಹತ್ತು ವರುಷದ ಹಿಂದೆ ಕಿತ್ತುಕೊಂಡಿಹ.
ಹಾ, ಛೇ, ಬಹಳ ನೋವಾಯ್ತೇನೋ ಅಲ್ಲ?
ಏನಾಯ್ತು? ಎಂಥದ್ದು?
ಅರ್ಧ ರಾಜ್ಯ.
ಆ ಅರ್ಧ ರಾಜ್ಯವನ್ನು ಬಹಳ ಮನಸ್ಸಿಗೆ ಬಹಳ ನೋವಾಗಿದೆ ನಮಗೆ.
ಹಾ, ಆಗ್ಲೇಬೇಕು ಆಗ್ಲೇಬೇಕು.
ಅದನ್ನ ಮರಳಿ ವಶಪಡಿಸಿಕೊಡಬೇಕು ಎನ್ನುವ ಕಾರಣಕ್ಕೋಸ್ಕರ ಹೋರಾಟಕ್ಕಾಗಿ ಸೈನ್ಯವನ್ನ ಕೂಡಿಕೊಂಡು ಬಂದವರು ನಾವು.
ಹಾ, ಹೌದಾ ಹೌದಾ?
ಆ ಹೌದು.
ಹಾಗಾಗಿ ಒಳಗೆ ಹೋಗ್ತೀರಾ? ಒಮ್ಮೆ ನನ್ನನ್ನು ಏನಂತ ನೋಡಿ ಹೋಗಿ ನೀವು, ನನ್ನನ್ನು ನೋಡ್ಬೇಕು.
ಒಮ್ಮೆ ನಿನ್ನನ್ನು ನೋಡುವುದಲ್ಲ, ನಿನ್ನನ್ನು ಮುಟ್ಟುವುದಕ್ಕೂ ಮನಸ್ಸಿಲ್ಲ ನಮಗೆ.
ಹಾ, ಅದು ಒಳ್ಳೆಯವರಾದ್ರೂ ಮುಟ್ತಾರೆ, ಹೇಸಿಗೆಯವರೆಲ್ಲ ಮುಟ್ಟುವುದಿಲ್ಲ.
ಆ ಅಲ್ಲ, ಹೇ ಹೇಸಿಗೆ ಇದ್ದದ್ದನ್ನು ಮುಟ್ಟೆ ಅಭ್ಯಾಸ ಇಲ್ಲ ನಮಗೆ.
ಯಾರು ನಿಮ್ಗೆ ಹೇಸಿಗೆ ಮುಟ್ಟಿ ಅಭ್ಯಾಸವಾ?
ಕರ್ಮ ನಿನ್ನದು.
ಹಾಗಾದ್ರೆ ಬನ್ನಿಯಾ.
ಬಾ ನೋಡ.
ದೈತ್ಯ ದೈತ್ಯ ಕೆಳಗಿಳಿತು.
ಏ ಏ ದೂತ, ಹಾ ಅವನನ್ನು ಕರ್ಕೊಂಡು ಬಾ ಇತ್ತ.
ನಮ್ಮ ಪಕ್ಷದವ್ರು ಯಾರು ಇಲ್ಲ ಅಂತ ನಮ್ಮ ಅಣ್ಣ ಇದ್ದಲ್ಲ
ದೂತ.
ಅಲ್ಲ. ಏ ನೋಡ, ನೀವು ಧೈರ್ಯ ಇದ್ರೆ ಕೆಳಗ್ ಬನ್ನಿ.
ಹಾ
ನೀ ನೀನು ಗಂಡು ಸಾದ್ರ ಮೇಲ್ವಾ,
ನಾನ್ ಗಂಡಸೆ, ನೂರಕ್ ನೂರು ಗಂಡಸೆ.
ನೀನು ಹೇಳ್ಕೊಂಡ್ರೆ ಆಗುದಿಲ್ಲ.
ಆ ಮೂಗಿನ ಕೆಳಗೆ ಮೀಸೆ ಹೌದಾದ್ರೆ ಕೆಳಗ್ ಬನ್ನಿ ನೀವು.
ಹ್ಮ್ ಏ ಇದು ಮೀಸೆ ಅಲ್ಲ,
ದೇವರಣ್ಣ ಅಲ್ಲ ಅಂತ ಗೊತ್ತಾಯ್ತು. ಆಗಳಿಂದ ಎದ್ದೆದ್ದು ಬರ್ತಾ ಇತ್ತು.
ನಿನ್ನ ಕರ್ಮ ಪೌರುಷದ ಪತಾಕೆ.
ನಿಮ್ಮ ಪಟಾಕಿ ಅಂಪರಲ್ಲಿ ಬೆಂಕಿ ಹಾಕಿ.
ಯಾರು ಹೇಳಿದ್ ನಿನಗೆ? ಬರ ಮೇಲೆ.
ನಾನು ಈಗ ವ್ಯಾಪ್ತಿ ಪ್ರದೇಶದ ಹೊರಗಿದ್ದೆ ಈಗ.
ಯಾಕೆ
ಯಾ ಈಗ ಎರಡು ಕಡ್ಡಿ ತಾಂಗದೆ ಉಂಟು ಮಾರ್ರೆ.
ಅಲ್ಲಿ ಯಾಕಿದ್ದಿ ನೀನು?
ಬನ್ನಿ ಮಕ್ಕಳ, ಬನ್ನಿ, ಎಲ್ಲ ಹಾಕು ಬನ್ನಿ.
ನೀ ಕರೆದ್ರೆ ಯಾರು ಬರುದಿಲ್ಲ ಬಾ.
ಹತ್ಲಿಕ್ಕೆ ಆಗುದು, ಇಳಿಲಿಕ್ಕೆ ಆಗುದು, ಮತ್ತೆ ಸ್ವಲ್ಪ
ಹಾ
ಮಂಜು ಕೊಡು ಮಾರ್ರೆ.
ಸ್ವಲ್ಪ ಇಲ್ಲ ಅವನಿಗೆ.
ಹಾ, ಯಾವ್ದಾರು ಹೊಡಿಲ್ಲ.
ಹ್ಮ್ ಕೆಳಗೆ ಹೋದ್ರೆ ಮೇಲೆ ಬರ್ಲಿಕ್ಕೆ ಆಗುದಿಲ್ಲ, ಮತ್ತೆ ಕೆಳಗೆ ಹೋಗುದಿಲ್ಲ.
ಓಯ್, ನಿಮ್ಮಲ್ಲಿ ಹೋರಾಟ ಮಾಡುವುದ ಮಾರ್ರೆ?
ಮತ್ತೆ ಹ್ಮ್
ನಿಮ್ಮಲ್ಲಿ ಅಲ್ಲ, ನನಗೆ ಸರಿಸಮಾನಾದ ವ್ಯಕ್ತಿಗಳಾಗಬೇಕು.
ಯಾರು?
ಯಾರ್ಯಾರು ಯಾಕೆ ಇವರಿಬ್ರು ಇದ್ದಾರೆ, ನೀವು ಕೂತ್ಕೊಳ್ಳಿ.
ಹ್ಮ್
ಹೇ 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 ನಿಲ್ಲ ನಿಲ್ಲ ನಿಲ್ಲ, ನಿನಗೆ ಸರಿ ಸಮ ನಾವು ಅಂತ ಯಾರು ಹೇಳಿದ್ದು?
ಹಾ ಹಾ ಎಂದ ಅಂದ್ರೆ ನೀನು ಅದಕ್ಕೂ ಅಲ್ದಿದ್ದವ.
ನಿನಗೆ ಸರಿ ಸಮ ನಾವು ಅಂತ ಯಾರು ಹೇಳಿದ್ದು?
ಏ ಅದಲ್ಲ,
ನೀನ್ ನನಗೆ ಎಂಥದ್ದು ಅಲ್ಲ, ಏನೂ ಅಲ್ಲ.
ಹಾ
ಮಕ್ಕಳ ಹತ್ರ ಹೊಡಿಸ್ತೇವೆ, ನೀ ಕರ್ದಿಯಲ್ಲ ಅವ್ರ ಹತ್ರನೇ ಹೊಡಿಸ್ತೇವೆ.
ಹಾ ಭಯಂಕರ ಮರೆ.
ಹಾ
ಅದಲ್ಲ, ನೀನ್ ಯಾರು, ಇವ್ ಯಾರು?
ನಾ ಸೇನಾ ನಾಯಕ, ಅವ ದಂಡ ನಾಯಕ.
ಓ, ನೀನು ಸೀನ್ ನಾಯಕನ ತಮ್ಮ ಗೋಪ.
ಅದು ನಿನ್ನ ಅಜ್ಜ ಸೇನೆಗೆ ನಾಯಕ.
ಹಾ, ನೀನು ನೀ ಆಗಲೇ ಲೆಕ್ಕ ಆಗದೆ ನಾನು ಈ ದಂಡಕ್ಕೆ ಇದ್ದವ ಅಂದಳೆ.
ದಂಡನಾಯಕ ಪಕ್ಕದಲ್ಲಿ ಹೇಳ್ಬೇಡ.
ಒಂದ್ ಕೆಲಸ ಮಾಡಿ, ಈ ಕತ್ತಿತ್ತಲ್ಲ,
ಹಾ
ಇದು ಉಂಟು ಉಂಟು
ಹಾ, ಒಂದು ಜೋರು ಮಳೆಗಾಲ ಪ್ರಾರಂಭ ಆಗ್ತದಲ್ಲ, ಆವಾಗ ಗದ್ದೆ ಬೈಲಲ್ಲಿ ಈ ಹೊಗೆ ಮೀನು ಹತ್ತವೆ.
ಮಳೆಗಾಲದಲ್ಲಿ ಯಾಕೆ? ಹಾ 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 ಕೇಳಿದ್ದೇವೆ ಕೇಳಿದ್ದೇವೆ.
ಒಂದ್ ಗದ್ದೆಯಿಂದ ಒಂದ್ ಗದ್ದೆ ಹೊತ್ತು. ನೀನ ದೀಪ ಇಟ್ಕೋ, ಇವ ಹೊಗೆ ಮೀನು ಕಡಿತ,
ಹಾ ಹಾ
ಅದು ಹಿಡಿಲಿಕ್ಕೆ
ನಾ ಚೀಲ ಹಿಡ್ಕಂತೆ ನಿನ್ನ ಬಾಯಿ ಮಣ್ಣ. ಹಾಗಾಗಿ ಬನ್ಯ.
ನಾ ಎಷ್ಟು ಹೇಳಿದೆ, ಒಂದು ಮಾತು ಕೇಳುವ ಅಭ್ಯಾಸ ಇಲ್ಲ.
ಹೌದೌದು. ಇಲ್ಲ ಇಲ್ಲ,
ಈ ಹೋಗುವಾಗ ಈ ಹೆಣ ಒಂದು ಈ ದಾರಿ ಮೇಲೆ ಬಿಟ್ಟು ಹೋಗುದು ಬೇಡ, ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥೆ ಮಾಡಿ.
ಅವನು ಎತ್ಲಿಕ್ಕೆ ಆಗ್ತದೆ, ಅದು ತಿಂದು ತಿಂದು ತಿಂದು.
ಹ್ಮ್
ಅವನೇ ಎತ್ತ ಪಾಪ,
ಇಷ್ಟು ಹೇಳಿದ್ದೆ ತಡ ಎದ್ದವ. ಹಾ ಗೊತ್ತಾಯ್ತು ನನಗೆ ಬಂದಾಗ್ಲೇ ಏನೋ ಒಂದು ಉಪದ್ರ ಉಂಟು ಇವನಿಗೆ ಅಂತ.
ಎಲ್ಲ ತಿಂದ ಬೇಡ.
ಎಂತದ್ದ ಏನಾಯ್ತು?
ಇಲ್ಲ, ನನ್ನ ಜೀವ ಬಿಡಿ ಮರೇರೆ, ನೀ ಹಿಂಗೆ ನೋಡಬೇಡ ನನ್ನ.
ಯಾರದ್ದು? ಕರ್ಮ ನಿನ್ನದು. ಎಂತ ಜೀವ ಬಿಡಬೇಕಾ?
ಹೌದು,
ನಿನ್ನ ಜೀವ ಯಾ ಯಾಕೆ ಬೇಕು ನಿನ್ನ ಜೀವ?
ನಾನೊಬ್ಬನೇ ಅಲ್ಲ ಮರೇರೆ, ನನ್ನ ಸಂಸಾರ ಬಹಳ ದೊಡ್ಡದು.
ಆ ನಿನ್ನ ಸಂಸಾರ ನೋಡಿದ್ರೆ ಗೊತ್ತಾಗ್ತದೆ, ಬಹಳ ದೊಡ್ಡ ಸಂಸಾರ.
ಹೌದೌದು, ಅದೇ ಹೇಳಿದ್ ಹೇಳ್ತೇನೆ ಕೇಳಿ. ಹೌದು, ಬಹಳ ದೊಡ್ಡದು.
ಯಾರ್ಯಾರಿದ್ದೀರಿ?
ಮೂರು ಹೆಂಡತಿ, ಒಂದು ಮಗು, ನಾನೊಬ್ಬ.
ಇದಡ್ಡಿಲ್ಲ. ಹೇ, ಮೂರು ಹೆಂಡತಿ ಒಂದೇ ಮಗುವಂತೆ.
ಹಾ ಸುಧಾರಿಸ್ತಾನೆ.
ಅಲ್ಲ, ನೀವು ಎಲ್ಲೆಲ್ಲ ಹೋಗ್ತೀರಿ ಮರ್ರೆ?
ಅಲ್ಲಿ ನಾ ಎಲ್ಲಿ ಹೋಗುದಿಲ್ಲ, ನೀ ಏನ್ ಮಾಡ್ದೆ ಹೇಳು.
ಏನ್ ಅಂತ ಹೇಳ್ದೆ ನಾನು?
ಮೂರು ಹೆಂಡತಿ ಒಂದು ಮಗು.
ಅಲ್ಲ, ನೀವು ಅಷ್ಟೆಲ್ಲ ಬಿಡು ಇರುತ್ತ ನಿಮ್ಗೆ?
ಎಂತದ್ದು?
ನಾನು ಹೇಳ್ದ, ನಾನು ಮೂರು ಮಗು ಒಂದ್ ಹೆಂಡತಿ, ನಾನೊಬ್ಬ ಅಂತ ಹೇಳಿ.
ಮತ್ತೆ ನಿನ್ನಪ್ಪ ಹೇಳದ್ದ ಅಲ್ಲಿ? ಆ ನೀನು
ಹಾಗಂತ ಮಾತನಾಡುವ ಬಾಯಲ್ಲಿ ಹೇಳ್ಬಾರ್ದನ?
ಹಾ ಹಾ ಒಂದ್ ಹೆಂಡತಿ.
ಮೂರು ಮಗು ಒಂದ್ ಹೆಂಡತಿ. ನೀ ಎಲ್ಲ ಆಚೆ ಈಚೆ ಮಾಡಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು, ಆಮೇಲೆ ನಮ್ಮ ತಲೆ ಮೇಲೆ ಹಾಕು.
ಛೇ, ಇಲ್ಲ ಇಲ್ಲ, ನಿಮ್
ಹಾ
ಏ ದೂತ, ಹಾಗಂತ ಸ್ಪಷ್ಟವಾಗಿ ಮಾತನಾಡುವಂತ ಬಾಯಲ್ಲಿ ಹೇಳ್ಬಾರ್ದೇನ?
ಕೇ ಹಾ ಹಾ ಮತ್ತೆ
ಏ ಏನ ಎಂತದ್ದು?
ಹ್ಮ್ ಎಂತ ಎಂತ ಇಲ್ಲ, ನೀವು ಬಂದವರು ಇಷ್ಟೇ ವಿಚಾರ ಹೇಳುವುದಲ್ವಾ?
ಹ್ಮ್ ಏನು?
ಆದ್ರೂ ಒಂದು ಮರೆಯರೆ, ನಾನು ಹೇಳಿದೆ ಹೋದ ವರ್ಷ ನೀವು ನಮ್ಮೂರಿಗೆ ಬಂದಾಗ ಹೇಳಿದ್ದೆ, ನಮ್ಮ ಅತಿಥಿಯಾಗಿ ನಮ್ಮ ಮನೆಗೆ ಬರಬೇಕು, ನಮ್ಮಲ್ಲಿ ಸತ್ಕಾರವನ್ನು ನೀವು ಊಟ ಮಾಡಿ ಹೋಗ್ಬೇಕಂತ ಹೇಳಿದೆ.
ಹ್ಮ್ ಆ ಹ್ಮ್ ಆ ಹ್ಮ್
ಹೇಳಿದಾಗ ನೀವು ಏನು ಹೇಳಿದ್ರಿ? ಬೇರೆ ಯಾವುದು ಬೇಡ, ನಮ್ಮ ಸುಂಬಳು ಕೊಡ್ಕೊಂಡು ಹೋಗಿ ಅಂತ ಹೇಳಿದೆ. ಹೌದಾ?
ಎಂತದ್ದು? ಬೊಂಡ ಮುಂಡ ನೀನು.
ಮುಂಡ
ನಿನ್ನ ನಿಜವಾಗಿ ನೀನು ಮುಂಡನೇ ನೀನು.
ಚೀ ಕಳ್ಳ
ಕೈ ಮೇಲೆ ಬರ್ಲಿಕ್ಕಿಲ್ಲ. ಎಳನೀರು, ಸಿಂಹಾಳ, ಎಡನೀ ಎಡನೀರು ಹತ್ರ ಉಂಟು, ಹೋಗ್ತೀಯಾ?
ಎಡನೀರ ಸಿ ಸಿಂಹಾಳ.
ಕಳಿಸು ಅಲ್ಲಿಗೆ.
ಆ ಸಿಂಹಾಳ.
ಹಾ ಸಿಂಹಾಳ.
ಏ ಈ ವರ್ಷ ಬಂದ್ರೆ ನಾನು ಒಬ್ಬನೇ ಬರುವುದಿಲ್ಲ,
ಈ ವರ್ಷ ಬನ್ನಿ, ನೀವು ಬರ್ತೀರಾ?
ಏ ನಾವು ಬರ್ತೇವೆ.
ಹಾ,
ನಮ್ಮವರೆಲ್ಲ ಒಟ್ಟಾಗಿ ಬರ್ತೇವೆ.
ದೊಡ್ಡವರು ಒಂದು ಮಾತಾಡಿದ್ದಾರೆ.
ಏನು?
ದೊಡ್ಡವ್ರು ಏನ್ ಬೇಕಾದ್ರೆ ಹೇಳಿ, ನೀನೇನಂತ ಮಾತು ಹೇಳಿ, ನೀ ಹೇಳು.
ಅಲ್ಲಿ ತಡಿಯ, ಅದನ್ನು ಕೇಳ್ಕೊ ನೀನ. ದೊಡ್ಡವರು ಒಂದು ಮಾತಾಡಿದ್ದಾರೆ, ಕರೆಯದೆ ಬರುವವನು ಮರ್ಯಾದೆ ಸತ್ತವನಂತೆ.
ಹ್ಮ್ ಏ ನನಗೊಬ್ಬನಿಗೆ ಹೇಳಿಕೆ ಕೊಟ್ರೆ ನಮ್ಮಲ್ಲಿ ಇದ್ದವರಿಗೆಲ್ಲ ಕೊಟ್ಟ ಹಾಗೆ ಅದು.
ಹೌದಾ?
ಆ ಹ್ಮ್ ಹೌದು.
ಹಾ, ನೀವು ಬಂದ್ರೆ ಸಾಕು, ಬಹಳ ಸೋತೆ ಬರ್ತದೆ. ಹಾಗಾಗಿ ಈ ವರ್ಷ ನಾನು ತೋಟದಲ್ಲಿ ಒಂದು ಕಟ್ಟಾಕಿದ್ದೆ ಮರೆಯರೆ, ನಾಲ್ಕು ಕಾಲಿದ್ದು.
ಏನು?
ಹೇ ನಾಲ್ಕಲ್ಲ
ಹಾ,
ಕುರಿ ಕುರಿ
ಕುರಿ ಕುರಿ ಇರ್ಬೇಕದು, ಮತ್ತೆ ಅದಕ್ಕಿಂತ ದೊಡ್ಡದು ಯಾವುದು?
ಕುರಿ ನಿಮ್ಗೆಲ್ಲ ಸಣ್ಣದಾಗ್ತದೆ, ತಿಂದು ಉಳಿದು ಹೆಚ್ಚಾಗ್ಬೇಕು, ದೊಡ್ಡ ದೊಡ್ಡ ತುಂಡು.
ಹೌದಾ?
ಹೌದಾ?
ಹಾ
ಭಾಳ ಭಾಳ ಒಳ್ಳೇದ.
ಇನ್ನು ನಿನ್ನನ್ನೇ ಕಡಿಬೇಕು.
ಹಾ, ಯಾವ್ದು ಕೇಳಿ?
ಯಾವುದು?
ಆ.